Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ 2025 ಇದರ ಭಾಗವಾಗಿ agricultural engineering ವಿಷಯದಲ್ಲಿ ಯಾವ ರೀತಿಯ ಮತ್ತು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ಚರ್ಚೆ ಮಾಡೋಣ. ಯಾಕೆ ಈ ವಿಷಯವನ್ನ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ತಮ್ಮ AO ಮತ್ತು AAO syllabus ಅನ್ನ ನೋಡಿದಾಗ 20 ಮುಖ್ಯ ಟಾಪಿಕ್ಗಳನ್ನು ಕೊಟ್ಟಿದ್ದಾರೆ. Agronomy, agricultural economics, agricultural engineering, ಈ ರೀತಿ 20 ಪ್ರಮುಖ ಟಾಪಿಕ್ಗಳಿದೆ. ಹಾಗಾದ್ರೆ ಯಾವ ಟಾಪಿಕ್ನಿಂದ ಎಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ ಮತ್ತು ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನುವಂತಹ ಒಂದು ಬ್ರೀಫ್ ಐಡಿಯಾ ತಮಗೆ ಇರಬೇಕು ಮತ್ತು ಯಾವ ಟಾಪಿಕ್ಗೆ ನಾವು ಎಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡಬೇಕು ಅನ್ನೋದು ಕೂಡ ತಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಸಿಲೆಬಸ್ ಅನ್ನ ನೋಡಿದಾಗ ಎಲ್ಲಾ ಟಾಪಿಕ್ಗಳ ಮೇಲೂ ಕೂಡ ಸಬ್ ಟಾಪಿಕ್ಸ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿಯೊಂದು ಟಾಪಿಕ್ ಇಂದ ಕೂಡ 8ರಿಂದ 10 ಪ್ರಶ್ನೆಗಳು ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ 12ರಿಂದ 15 ಪ್ರಶ್ನೆಗಳು ತಮ್ಮ ಎಕ್ಸಾಮ್ನಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಅದೇ ರೀತಿ agricultural engineering ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ಮಿನಿಮಮ್ 8 ಪ್ರಶ್ನೆಗಳು, ಮ್ಯಾಕ್ಸಿಮಮ್ 12ರಿಂದ 13 ಪ್ರಶ್ನೆಗಳು ತಮ್ಮ ಎಕ್ಸಾಮ್ನಲ್ಲಿ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾರೆ kpsc ಅವರು ಅಂತ ತಮಗೆ ಗೊತ್ತಾಗಬೇಕು. ಯಾಕಂದ್ರೆ ತಮ್ದಿದ್ದು ಏನಾದರೂ ಫಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ ಆಗಿತ್ತು ಅಂದ್ರೆ kpsc ಅವರ ಒಂದು ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಅನ್ನ ನೋಡಿದಾಗ ತಮಗೆ ಒಂದು ಐಡಿಯಾ ಬರುತ್ತೆ. ಇಲ್ಲಿ ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಂತೆ ಸಿಂಪಲ್ ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾರೆ, ಡಿಫಿಕಲ್ಟ್ ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾರೆ, all of the above type ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾರೆ, ನನ್ ಆಫ್ the above ಅನ್ನುವಂತಹ ಒಂದು ಆಪ್ಷನ್ ಇರುವಂತಹ ಪ್ರಶ್ನೆಗಳನ್ನ ಸಹ ಫ್ರೇಮ್ ಮಾಡ್ತಾರೆ. Agricultural engineering ಸಂಬಂಧಪಟ್ಟಂತಹ ಒಂದು MCQ question bank Join to Learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಸೊ ಇಲ್ಲಿ ಪ್ರಶ್ನೆಯನ್ನ ಕೊಟ್ಟಿರ್ತಾರೆ, 4 ಆಯ್ಕೆಗಳಿರುತ್ತೆ, ಅದರ ಉತ್ತರ ಸಹ ಇರುತ್ತೆ, ಅದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಸಹ ಇರುತ್ತೆ ಮತ್ತು ಎಕ್ಸ್ಟ್ರಾ GK points ಇರುತ್ತೆ. ಪ್ರಶ್ನೆ ಮತ್ತು ಉತ್ತರಕ್ಕೆ ಸಂಬಂಧಪಟ್ಟಂತಹ ಹೆಚ್ಚುವರಿ ಮಾಹಿತಿ ಕೂಡ ಇರುತ್ತೆ. ಈ ಒಂದು question bank ಏನಿದೆ JOIN 2 LEARN app ಮೂಲಕ ಡೌನ್ಲೋಡ್ ಮಾಡ್ಕೋಬಹುದು. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ ಮತ್ತು JOIN 2 LEARN ಆ್ಯಪ್ನಲ್ಲಿ ಕೋರ್ಸ್ ಸಹ ಲಭ್ಯವಿರುತ್ತೆ, ಒಂದ್ಸಲ ಚೆಕ್ ಮಾಡಬಹುದು. ಇಲ್ಲಿ ಪ್ರಶ್ನೆನ ನೋಡಿ, ಇದೊಂದು ಸಿಂಪಲ್ ಪ್ರಶ್ನೆ, agricultural engineering ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಸಿಂಪಲ್ ಪ್ರಶ್ನೆ. ಯಾಕೆ ಸಿಂಪಲ್ ಪ್ರಶ್ನೆ ಅಂತ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದೊಂದು ಒನ್ ಲೈನರ್ ಪ್ರಶ್ನೆ ಇದೆ. In a chain survey the error due to sag in the chain is always ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಪಾಸಿಟಿವ್, ನೆಗೆಟಿವ್, ಝೀರೋ, ರ್ಯಾಂಡಮ್ ಅಂತ. ಸೊ ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಸಿಂಪಲ್ ಪ್ರಶ್ನೆ, ಯಾಕೆ ಒನ್ ಲೈನ್ ಪ್ರಶ್ನೆ ಇರುತ್ತೆ, ಜಸ್ಟ್ ಶಾರ್ಟ್ ಶಾರ್ಟ್ ಆಪ್ಷನ್ಸ್ ಇರುತ್ತೆ, ಒನ್ ವರ್ಡ್ ಆಪ್ಷನ್ಸ್ ಇರುತ್ತೆ.
ಸೊ ಇದು ಎರಡನೇ ಪ್ರಶ್ನೆಯನ್ನ ನೋಡೋಣ. ಇದೊಂದು ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಆಗುತ್ತೆ. ಇದು ಡಿಫಿಕಲ್ಟ್ ಪ್ರಶ್ನೆ, because ಇಲ್ಲಿ ಎರಡು ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. Flow irrigation uses gravitational force to deliver water. Statement 2 ನೋಡೋಣ. Lift irrigation uses natural water flow without any mechanical assistance. So ಆಯ್ಕೆಗಳು ನಾಲ್ಕಿರುತ್ತೆ. ಸೊ ಉತ್ತರಗಳನ್ನು ಸಹ ತಾವು ಈ ಒಂದು ಕಾನ್ಸೆಪ್ಚುಯಲ್ ಕ್ಲಾರಿಟಿ ಇಟ್ಕೊಂಡು ಟಿಕ್ ಮಾಡಬೇಕಾಗುತ್ತೆ. Statement 1 is true, statement 2 is false ಆಗುತ್ತೆ. So flow irrigation uses gravitational force to deliver water. Lift irrigation uses natural water flow without any mechanical assistance. So lift irrigation usually uses mechanical assistance. So ಹಾಗಾಗಿ ಸ್ಟೇಟ್ಮೆಂಟ್ 2 ಏನಿದೆ ಅದು ರಾಂಗ್ ಆಗುತ್ತೆ, ಫಾಲ್ಸ್ ಆಗುತ್ತೆ. ಸೊ ಇಲ್ಲಿ ಮೂರನೇ ಪ್ರಶ್ನೆಯನ್ನ ನೋಡೋಣ. ಇದೊಂದು ಮ್ಯಾಚ್ the following ಪ್ರಶ್ನೆ ಆಗುತ್ತೆ. ಈ ರೀತಿ ತಮಗೆ ಪ್ರಶ್ನೆಗಳನ್ನ ಫ್ರೇಮ್ ಮಾಡ್ತಾರೆ. ಸೊ ಒಂದು ಟೇಬಲ್ ಇರುತ್ತೆ, ಇಲ್ಲಿ ಆಪ್ಷನ್ಸ್ ಇರುತ್ತೆ A B C D, ಇನ್ನೊಂದು ಕಡೆ 1 2 3 4 ಅಂತ ಕೊಟ್ಟಿರ್ತಾರೆ. ಸೊ ನಾವು ಮ್ಯಾಚ್ ಮಾಡಬೇಕಾಗುತ್ತೆ, ಈ ರೀತಿಯಾಗಿ ನಾವು ಮ್ಯಾಚ್ ಮಾಡಬೇಕು. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? ಆಯ್ಕೆ 4 ಆಗುತ್ತೆ, A3 ಆಗುತ್ತೆ. ಡ್ರಿಪ್ ಇರಿಗೇಷನ್ 3ಗೆ ಮ್ಯಾಚ್ ಆಗುತ್ತೆ, ಸುಟೇಬಲ್ ಫಾರ್ ಆರ್ಚರ್ಡ್. ಅದೇ ರೀತಿ B2 ಆಗುತ್ತೆ, sprinkler irrigation suitable for uneven land. ಹಾಗೆ C1 ಆಗುತ್ತೆ, ಬಾರ್ಡರ್ ಇರಿಗೇಷನ್ ಸರ್ಫೇಸ್ ಇರಿಗೇಷನ್ ಆಗುತ್ತೆ. ಹಾಗೆ ಫರ್ರೋ ಇರಿಗೇಷನ್ ಏನಾಗುತ್ತೆ, use for row crops like maize ಆಗುತ್ತೆ. ಸೊ ಈ ರೀತಿ ಮ್ಯಾಚ್ the following ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೊಡ್ತಾರೆ. ಇಂತಹ ಪ್ರಶ್ನೆಗಳನ್ನ MCQ question bank ನಲ್ಲಿ ತಾವು ಪ್ರಾಕ್ಟೀಸ್ ಮಾಡಬಹುದು. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. Which of the following factors affect engine efficiency? So ಆಯ್ಕೆಗಳು air fuel ratio, compression ratio, cooling system, all of the above. ಸರಿಯಾದ ಉತ್ತರ ಆಲ್ ಆಫ್ the above ಆಗುತ್ತೆ. ಸೊ ಹಾಗಾಗಿ all of the above, none of the above ಈ ರೀತಿ ಆಪ್ಷನ್ಸ್ ಇರುವಂತಹ ಪ್ರಶ್ನೆಗಳನ್ನ ಕೇಳಿದಾಗ ಸೊ ಬಹಳಷ್ಟು ಒಂದು ಗಮನ ಕೊಟ್ಟು ಸಾಲ್ವ್ ಮಾಡಬೇಕಾಗುತ್ತೆ. So all of the above ಮತ್ತು ನನ್ ಆಫ್ the above ಈ ರೀತಿ ಬಂದಾಗ ಆಲ್ ಆಫ್ the above ಇತ್ತು ಆಪ್ಷನ್ ಅಲ್ಲಿ ಅಂತಂದ್ರೆ ಮೋರ್ ದೆನ್ 70% ಚಾನ್ಸ್ ಇರುತ್ತೆ all of the above answer ಆಗುವಂತಹ ಸಾಧ್ಯತೆ ಇರುತ್ತೆ. None of the above option ಅಲ್ಲಿ ಇದ್ದಾಗ none of the above usually 30% chance ಇರುತ್ತೆ. ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಇದೆ, for example all of the above ಇದೆ ಇಲ್ಲಿ. So all of the above ಮತ್ತು ಆಪ್ಷನ್ ಬಿ ನಡುವೆ ಕನ್ಫ್ಯೂಸನ್ ಇದೆ ಅಂತ ಅನ್ಕೊಳ್ಳೋಣ. ಆಪ್ಷನ್ ಬಿ ಮತ್ತು ಆಲ್ ಆಫ್ the above ನಡುವೆ ಕನ್ಫ್ಯೂಸನ್ ಇದೆ ಅಂದಾಗ usually all of the above answer ಆಗುತ್ತೆ, 70% ಚಾನ್ಸ್ ಇರುತ್ತೆ. ಸೊ ತಾವು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೋಬಹುದು. ಇನ್ನು 30% chance none of the above ಕೂಡ ಇರುತ್ತೆ. ಸೊ ಇಲ್ಲಿ ಪ್ರಶ್ನೆಯನ್ನ ನೋಡೋಣ. Which of the following is not found in a power tiller ಅಂತ ಪ್ರಶ್ನೆ. ಆಯ್ಕೆಗಳು engine, chassis, rudder ಹಾಗೂ none of the above. So ಸರಿಯಾದ ಉತ್ತರ ನನ್ ಆಫ್ the above ಆಗುತ್ತೆ. ಸೊ ಇಂಜಿನ್, ಚಾಸಿಸ್ ಮತ್ತು rudder. So which of the following is not found in a power tiller ಅಂತ ಕೇಳಿದ್ದಾರೆ. But all of these found in a power tiller, engine, chassis ಮತ್ತು rudder. So usually not found ಅಂತ ಕೇಳಿರೋದ್ರಿಂದ ನನ್ ಆಫ್ the above ಸರಿಯಾದ ಉತ್ತರ ಆಗುತ್ತೆ. ಸೊ ಇಂತಹ ಪ್ರಶ್ನೆಗಳನ್ನ ನಿಮ್ಮ kpscಯ ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ. ಸೊ ಇಷ್ಟು ಇವತ್ತಿನ ಒಂದು ಡಿಸ್ಕಷನ್ ಆಗಿರುತ್ತೆ. ಸೊ ಇದರ ಬಗ್ಗೆ ತಮಗೇನಾದರೂ ಕ್ಲಾರಿಫಿಕೇಶನ್, ಡೌಟ್ಸ್ಗಳು, ಏನಾದರೂ ಕಮೆಂಟ್ಸ್ ಇತ್ತು ಅಂತಂದರೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡ್ಬೋದು. ಮತ್ತು JOIN 2 LEARN ಆ್ಯಪ್ನಲ್ಲಿ MCQ question bank ಲಭ್ಯವಿರುತ್ತೆ, ಅಲ್ಲಿ ಹೋಗಿ ಡೌನ್ಲೋಡ್ ಕೂಡ ಮಾಡ್ಕೋಬಹುದು JOIN 2 LEARN ಆ್ಯಪ್ನಲ್ಲಿ. ಈವನ್ ವೆಬ್ಸೈಟ್ನಲ್ಲೂ ಕೂಡ join2learn.testplus.in ಜಾಲತಾಣದಲ್ಲೂ ಕೂಡ ಲಭ್ಯವಿರುತ್ತೆ, ಡೌನ್ಲೋಡ್ ಮಾಡ್ಕೋಬಹುದು. ಸೊ ಆ್ಯಪ್ ಮತ್ತು ವೆಬ್ಸೈಟ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.